ಬಿ ಜೆ ಪಿಯ ಯಂಗ್ ಫೈರ್ ಬ್ರ್ಯಾಂಡ್ ಯಾರು ಅಂತ ಅಂದರೆ ತಕ್ಷಣ ನೆನಪಿಗೆ ಬರೋದು ಸಂಸದ ತೇಜಸ್ವಿ ಸೂರ್ಯ. ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಿಂದ ಎರಡನೇ ಬಾರಿ ಸಂಸತ್ತಿಗೆ ಆಯ್ಕೆಯಾಗಿರುವಂತಹ ಯಂಗ್ ಆ್ಯಂಡ್ ಎನರ್ಜೆಟಿಕ್, ಹಾಗೆಯೇ ಸದಾ ನಗುಮೊಗದಿಂದಲೇ ಇರುವಂತಹ ತೇಜಸ್ವಿ ಸೂರ್ಯ ಕೇವಲ ರಾಜ್ಯ ಮಾತ್ರ ಅಲ್ಲ, ರಾಷ್ಟ್ರಮಟ್ಟದಲ್ಲೂ ಕೂಡ ತನ್ನದೇ ಆದಂತಹ ಒಂದು ಛಾಪನ್ನು ಮೂಡಿಸಿದ್ದಾರೆ. ಸಂಸತ್ತಿನಲ್ಲಿ ಅವರು ಮಾಡುವಂತಹ ಭಾಷಣ ಆಗಿರ್ಬೋದು ಅಥವಾ ಯಾವುದೇ ವಿಚಾರದಲ್ಲಿ ಅವರು ಮಂಡನೆ ಮಾಡ್ತಾ ಇದ್ದಾರೆ ಅಂತಂದರೆ ಇಡೀ ಸಂಸತ್ತೇ ಸೈಲೆಂಟಾಗಿ ಅವರ ಭಾಷಣವನ್ನು ಕೇಳುತ್ತೆ. ಇದು ಸ್ವತಃ ಮೋದಿಗೂ ಕೂಡ ಅವರ ನಡೆ ಮೆಚ್ಚುಗೆಗೆ ಪಾತ್ರವಾಗಿದೆ. ಇಷ್ಟೆಲ್ಲ ಒಳ್ಳೆಯ ಗುಣಗಳನ್ನು ಹೊಂದಿರುವಂತಹ ತೇಜಸ್ವಿ ಸೂರ್ಯ ಈ ಹಿಂದೆ ಯಾವುದೋ ಒಂದು ವಿಚಾರಕ್ಕೆ ಸುದ್ದಿಯಲ್ಲಾಗಿ ಸುದ್ದಿಯಲ್ಲಿದ್ದರು. ವಿಮಾನದಲ್ಲಿ ಪ್ರಯಾಣ ಮಾಡುವಾಗ ಎಮರ್ಜೆನ್ಸಿ ಎಕ್ಸಿಟನ್ನು ಓಪನ್ ಮಾಡಿ ಸಾಕಷ್ಟು ಟೀಕೆಗೂ ಕೂಡ ಕಾರಣ ಆಗಿದ್ದರು. ಅದಾದ ನಂತರ ತನ್ನ ತಾನಾಯಿತು, ತನ್ನ ಕೆಲಸ ಆಯಿತು ಅನ್ನುವಂತಹ ತನ್ನ ಪಾಡಿಗೆ ತಾನು ಇದ್ದಂತಹ ಸಂಸದ ತೇಜಸ್ವಿ ಸೂರ್ಯ ಇದೀಗ ಮತ್ತೊಮ್ಮೆ ಸುದ್ದಿಯಾಗಿದ್ದಾರೆ. ಅದು ಕೂಡ ತನ್ನ ವೈಯಕ್ತಿಕ ಬದುಕಿನ ವಿಚಾರಕ್ಕೆ. ಹೌದು, ತೇಜಸ್ವಿ ಸೂರ್ಯ ಇದೀಗ ಗೃಹಸ್ಥಾಶ್ರಮಕ್ಕೆ ಕಾಲಿಡಲಿಕ್ಕೆ ಸಿದ್ಧತೆಗಳನ್ನು ನಡೆಸ್ಕೊಳ್ತಾ ಇದ್ದಾರೆ. ಹಾಗಿದ್ರೆ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಸಂಸದನ್ನು ಕೈ ಹಿಡಿಯುವಂತಹ ಯುವತಿ ಯಾರು? ಆಕೆಗೂ ಸಂಸದ ತೇಜಸ್ವಿ ಸೂರ್ಯಗೂ ಈ ಹಿಂದೆ ಪರಿಚಯ ಇತ್ತ? ಇವರಿಬ್ಬರ ಪ್ರೀತಿಗೆ ಅಥವಾ ಇವರಿಬ್ಬರ ಸ್ನೇಹಕ್ಕೆ ಕೊಂಡಿಯಾಗಿದ್ದು ಯಾರು? ಇವೆಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಈ ವಿಡಿಯೋವನ್ನು ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ಹಾಗೆಯೇ ನೀವು ಇನ್ನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. So B B J P ರಾಷ್ಟ್ರೀಯ ಯುವ ಮೋರ್ಚಾ ಅಧ್ಯಕ್ಷರಾಗಿರುವಂತಹ ಸಂಸದ ತೇಜಸ್ವಿ ಸೂರ್ಯ ಇದೀಗ ಪ್ರಖ್ಯಾತ ಸೆಲೆಬ್ರಿಟಿಯನ್ನು ಮದುವೆ ಆಗ್ತಾ ಇರೋದೆ. ಅವರು ಯಾರು ಅಂತ ನಾವು ನೋಡ್ತಾ ಹೋಗೋದಾದರೆ ಅವರು ಬೇರೆ ಯಾರೂ ಅಲ್ಲ, ನೆರೆಯ ತಮಿಳುನಾಡಿನ ಪ್ರಖ್ಯಾತ ಗಾಯಕಿ. ಹೌದು, ತೇಜಸ್ವಿ ಸೂರ್ಯ ಈ ಹಿಂದೆ ತಮ್ಮ ಮದುವೆ ವಿಚಾರ ಅಂತ ಬಂದಾಗ ಮದುವೆ ಯಾವಾಗ ಆಗ್ತೀರಾ ಅಥವಾ ತಾವು ಮದುವೆ ಆಗುವಂಥ ಹುಡುಗಿ ಯಾವ ರೀತಿಯಾಗಿ ಇರಬೇಕು ಅನ್ನುವಂಥ ಪ್ರಶ್ನೆ ಸಾಕಷ್ಟು ಜನರು ಕೇಳ್ತಾಯಿದ್ರು. ಅವೆಲ್ಲವಕ್ಕೂ ಕೂಡ ಮೌನದಿಂದಲೇ ಉತ್ತರವನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾಯಿದ್ರು. ಆದರೆ ಇದೀಗ ಕೇವಲ ಮೌನ ಅಲ್ಲ, ನಾನು ಮದುವೆ ಆಗ್ತಾ ಇರುವಂಥ ಹುಡುಗಿ ಇವರು ಅಂತ ಹೇಳಿ ಹೇಳಲಿಕ್ಕೆ ಸಿದ್ಧತೆಗಳನ್ನು ಮಾಡ್ಕೊಳ್ತಿದ್ದಾರೆ. ಸೊ ಅವರು ತಮ್ಮ ಮದುವೆಯ ಬಗ್ಗೆ ಅವರ ಆಪ್ತ ಮೂಲಗಳು ಈಗ ಆಲ್ರೆಡಿ ಒಂದು ಸ್ಪಷ್ಟನೆಯನ್ನು ಕೊಟ್ಟಿರುವಂಥದ್ದು. ಹೌದು, ತೇಜಸ್ವಿ ಸೂರ್ಯ ಇದೀಗ ಗೃಹಸ್ಥಾಶ್ರಮಕ್ಕೆ ಕಾಲು ಇಡ್ತಾ ಇದ್ದಾರೆ ಅಂತ ಹೇಳಿ. ಯಂಗ್ ಸಂಸದನ ಕೈ ಹಿಡಿತಾ ಇರುವಂತಹ ಯುವತಿ ಬೇರೆ ಯಾರೂ ಅಲ್ಲ, ನೆರೆಯ ಚೆನ್ನೈ ಮೂಲದ ಗಾಯಕಿ ಶಿವಶ್ರೀ ಅಂತ ಹೇಳಿ. ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ನಾಲ್ಕರಂದು ಇವರ ಮದುವೆ ನಡೆಯುತ್ತೆ ಅನ್ನುವಂಥ ಒಂದು ಮಾಹಿತಿ ಸದ್ಯಕ್ಕೆ ಸಿಗ್ತಾ ಇರುವಂಥದ್ದು.
ಈ ಒಂದು ಬಗ್ಗೆ ಅಂದರೆ ಈ ತಮ್ಮ ವಿವಾಹದ ಬಗ್ಗೆ ತೇಜಸ್ವಿ ಸೂರ್ಯ ಅಧಿಕೃತವಾಗಿ ಎಲ್ಲೂ ಕೂಡ ಘೋಷಣೆ ಮಾಡಿಲ್ಲ ಅಂದರೂ ಕೂಡ ಒಂದಷ್ಟು ಅವರ ಬಗ್ಗೆ ಕೇಳ್ತಾ ಇರುವಂತಹ ಮಾಹಿತಿಗಳೆಲ್ಲವೂ ಕೂಡ ಹೌದು, ತೇಜಸ್ವಿ ಸೂರ್ಯ ಶಿವಶ್ರೀ ಸ್ಕಂದ ಪ್ರಸಾದ್ ಅವರನ್ನು ವರಿಸ್ತಾರೆ, ಇದಕ್ಕೆ ಎರಡೂ ಕುಟುಂಬಗಳು ಕುಟುಂಬಗಳು ಕೂಡ ಒಪ್ಪಿಗೆಯನ್ನು ಸೂಚಿಸಿದವೆ ಅನ್ನುವಂಥ ಒಂದು ಮಾಹಿತಿಯನ್ನು ಕೂಡ ಸಿಗ್ತಾ ಇರುವಂಥದ್ದು. ಸೊ ಮಾರ್ಚ್ ನಾಲ್ಕನೇ ತಾರೀಕು ಬೆಂಗಳೂರಿನಲ್ಲಿ ಅವರ ವಿವಾಹ ನಡೆಯುತ್ತೆ ಅನ್ನುವಂಥ ಒಂದು ಮಾಹಿತಿಯನ್ನು ಕೂಡ ಸದ್ಯಕ್ಕೆ ಸಿಗ್ತಾ ಇರುವಂಥದ್ದು. ಹಾಗಿದ್ರೆ ಶಿವಶ್ರೀ ಸ್ಕಂದ ಯಾರು ಅನ್ನುವಂಥದ್ದನ್ನು ನಾವು ನೋಡ್ತಾ ಹೋಗೋದಾದರೆ, ಶಿವಶ್ರೀ ಸ್ಕಂದ ಮೂಲತಃ ಗಾಯಕಿ ಹಾಗೆಯೇ ಭರತನಾಟ್ಯ ಕಲಾವಿದೆ. ಈ ಒಂದು ಕಲಾವಿದೆಯನ್ನು ವರಿಸಲಿಕ್ಕೆ ತೇಜಸ್ವಿ ಸೂರ್ಯ ಆಗಿರ್ಬೋದು ಅಥವಾ ಶಿವಶ್ರೀ ಸ್ಕಂದ ಅವರ ಕುಟುಂಬಸ್ಥರು ಕೂಡ ಒಪ್ಪಿದ್ದಾರೆ ಅನ್ನುವಂಥ ಒಂದು ಮಾಹಿತಿನೂ ಕೂಡ ಸದ್ಯಕ್ಕೆ ಸಿಗ್ತಾ ಇರುವಂಥದ್ದು. ಆದರೆ ಮೂಲಗಳ ಪ್ರಕಾರ ಅವರ ಮದುವೆ ಬೆಂಗಳೂರಿನಲ್ಲೇ ನಡೆಯುತ್ತೆ ಅಂತ ಹೇಳಿ. ಸೊ ಶಿವಶ್ರೀ ಸ್ಕಂದ ಪ್ರಸಾದ್ ಮೂಲತಃ ಚೆನ್ನೈನವರು, ಶಾಸ್ತ್ರೀಯ ಸಂಗೀತ ಗಾಯಕಿಯೂ ಹೌದು, ಜೊತೆಗೆ ಭರತನಾಟ್ಯ ಕಲಾವಿದನೂ ಕೂಡ ಹೌದು. ಅವರು ಶಾಸ್ತ್ರ ವಿಶ್ವವಿದ್ಯಾನಿಲಯದಿಂದ ಬಯೋ ಇಂಜಿನಿಯರಿಂಗ್ನಲ್ಲಿ ಬಿ ಟೆಕ್ ಪದವಿಯನ್ನು ಕೂಡ ಪಡೆದಿರುವಂಥದ್ದು. ಇದರೊಂದಿಗೆ ಅವರು ಚೆನ್ನೈ ವಿಶ್ವವಿದ್ಯಾನಿಲಯದಿಂದ ಭರತನಾಟ್ಯದಲ್ಲಿ ಎಮ್ ಎ ಪದವಿ ಮತ್ತು ಚೆನ್ನೈ ಸಂಸ್ಕೃತ ಕಾಲೇಜಿನಲ್ಲಿ ಸಂಸ್ಕೃತ ಎಮ್ ಎ ಪದವಿಯನ್ನು ಕೂಡ ಅವರು ಪಡೆದಿರುವಂಥದ್ದು. ಇನ್ನು ಕೇವಲ ಭರತನಾಟ್ಯ ಮತ್ತು ಗಾಯಕಿ ಅಷ್ಟೇ ಅಲ್ಲ, ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಶಿವಶ್ರೀ ತುಂಬ ಆ್ಯಕ್ಟಿವ್ ಆಗಿರುವಂಥದ್ದು. ಅವರು ತಮ್ಮದೇ ಆದಂಥ ಒಂದು ಯೂಟ್ಯೂಬ್ ಚಾನಲನ್ನು ಹೊಂದಿ ಸುಮಾರು ಎರಡು ಲಕ್ಷಕ್ಕೂ ಹೆಚ್ಚು ಜನರ ಸಬ್ಸ್ಕ್ರೈಬನ್ನು ಕೂಡ ಅವರು ಹೊಂದಿರುವಂಥದ್ದು. ಅವರು ಪ್ರಮುಖವಾಗಿ ಪೊನ್ನಿಯನ್ ಸೆಲ್ವನ್ ಟೂ ಕನ್ನಡ ವರ್ಷನ್ ಏನು ಬಂದಿತ್ತು ಅಂದರೆ ಡಬ್ಬಿಂಗ್ ಮೂವಿ, ಅದರಲ್ಲಿ ಒಂದು ಹಾಡನ್ನು ಕೂಡ ಹಾಡಿದ್ದಾರೆ ಅನ್ನುವಂಥ ಒಂದು ಮಾಹಿತಿಯೂ ಕೂಡ ಸಿಗ್ತಾ ಇರುವಂಥದ್ದು. ಇಷ್ಟೆಲ್ಲ ವಿಶೇಷತೆಗಳನ್ನು ಹೊಂದಿರುವಂತಹ ಶಿವಶ್ರೀ ಅವರನ್ನು ಅವರ ಸಾಧನೆಗೆ ಸ್ವತಃ ಮೋದಿನೂ ಕೂಡ ಒಂದು ಪ್ರಶಂಸೆಯನ್ನು ಅಂದರೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ರಂತೆ. ಸೊ ಅಯೋಧ್ಯೆ ರಾಮ ಮಂದಿರ ಉದ್ಘಾಟನಾ ಸಮಾರಂಭದಲ್ಲಿ ಶ್ರೀರಾಮನ ಕುರಿತು ಶಿವಶ್ರೀ ಒಂದು ಹಾಡನ್ನು ಹಾಡಿ ಹಾಡಿದ್ರಂತೆ. ಆ ಹಾಡನ್ನು ಮೋದಿ ತಮ್ಮ ಟ್ವೀಟ್ ಮೂಲಕ ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸಿದ್ರಂತೆ. ಹಾಗೆಯೇ ಇದ್ರ ಜೊತೆಗೆ ಬೇರೆ ಬೇರೆ ಹಾಡುಗಳನ್ನು ಕೂಡ ಅವರು ಅಪ್ಲೋಡ್ ಮಾಡಿದರು. ಒಂದಷ್ಟು ಹಾಡುಗಳಿಗೆ ಮೋದಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ರು. ಪ್ರಮುಖವಾದಂಥ ಹಾಡು ಅಂತಂದರೆ ಪೂಜಿಸಲೆಂದೇ ಹೂಗಳ ತಂದೆ ಅನ್ನುವಂಥ ಒಂದು ಹಾಡೇನಿದೆ, ಅದಕ್ಕೆ ಸ್ವತಃ ಮೋದಿನೂ ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಇನ್ನು ತೇಜಸ್ವಿ ಸೂರ್ಯ ಸಂಸದರಾಗೋಕ್ಕೂ ಮುಂಚೆ ಆರ್ ಎಸ್ ಎಸ್ನಲ್ಲಿ ಸಕ್ರಿಯವಾಗಿದ್ದರು. ಜೊತೆಗೆ ಬಸವನಗುಡಿ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂಥ ರವಿ ಸುಬ್ರಹ್ಮಣ್ಯಂ ಅವರ ಸಂಬಂಧಿಕರು ಕೂಡ ಹೌದು. ಆರಂಭದಿಂದಲೂ ಕೂಡ ಅಂದರೆ ವಿದ್ಯಾರ್ಥಿ ಜೀವನದಿಂದಲೂ ಕೂಡ ತಮ್ಮ ಮಾತಿನ ಮೂಲಕನೇ ಮೋಡಿಯನ್ನು ಮಾಡಿದ್ದಂತಹ ಸಂಸದ ತೇಜಸ್ವಿ ಸೂರ್ಯ ಮೊದಲ ಬಾರಿಗೆ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಿಂದ ಆಯ್ಕೆ ಆಗ್ತಾರೆ. ಅದಾದ ಬಳಿಕ ಕೇವಲ ರಾಜ್ಯದಲ್ಲಿ ಅವರ ಮಾತಿನ ಶೈಲಿಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದಂತಹ ಜನರು ರಾಷ್ಟ್ರಮಟ್ಟದಲ್ಲೂ ಕೂಡ ಅದನ್ನು ಮೆಚ್ಚಲಿಕ್ಕೆ ಆರಂಭ ಮಾಡ್ತಾರೆ. ಅದಾದ ಬಳಿಕ ಅಂದರೆ ಮೊದಲ ಬಾರಿ ಸಂಸದರಾಗಿ ಆಯ್ಕೆ ಆದ ನಂತರ ಅವರನ್ನು ಬಿ ಜೆ ಪಿ high command ರಾಷ್ಟ್ರೀಯ ಯುವ ಮೋರ್ಚಾದ ಅಧ್ಯಕ್ಷರನ್ನ ಮಾಡುವ ಕೆಲಸವನ್ನು ಕೂಡ ಮಾಡುತ್ತೆ. ಕೇವಲ ರಾಜಕೀಯ ಮಾತ್ರ ಅಲ್ಲ, ಬೇರೆ ಬೇರೆ ಅಂದರೆ ಕ್ರೀಡೆಯಲ್ಲೂ ಕೂಡ ತಮ್ಮದೇ ಆದಂಥ ಒಂದು ಛಾಪನ್ನು ಅವರು ಮೂಡಿಸಿರುವಂಥದ್ದು. ತೇಜಸ್ವಿ ಸೂರ್ಯ ಕೇವಲ ಭಾಷಣ ಮಾತ್ರ ಅಲ್ಲ, ಯಾವುದೇ ಹೋರಾಟ ಆಗಿರ್ಬೋದು, ಅಂದರೆ ಹಿಂದೂ ಪರ ಹೋರಾಟಗಳು ಯಾವುದೇ ಬಂದರೂ ಕೂಡ ಅದರಲ್ಲಿ ಮುಂಚೂಣಿಯಲ್ಲಿ ನಿಲ್ಲುವಂಥ ಕೆಲಸವನ್ನು ತೇಜಸ್ವಿ ಸೂರ್ಯ ಮಾಡ್ತಾರೆ. ಪ್ರಮುಖವಾಗಿ ಇತ್ತೀಚೆಗೆ ಕರೋನಾ ಬಂದಾಗ ಅವರ ವಿಧ ಲೋಕಸಭಾ ಕ್ಷೇತ್ರದಲ್ಲಿ ಸಾಕಷ್ಟು ಅಕ್ರಮ ಆಗಿತ್ತು ಅನ್ನುವಂಥ ಒಂದು ಮಾಹಿತಿ ಅವರಿಗೆ ತಿಳಿಯುತ್ತೆ. ಅದರಲ್ಲೂ ಪ್ರಮುಖವಾಗಿ ಅವರದೇ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವಂತಹ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಸಾಕಷ್ಟು ಸಾವು ನೋವುಗಳಾಗತ್ತೆ, ಸಾಕಷ್ಟು ಸಮಸ್ಯೆಗಳಾಗುತ್ತೆ ಕರೋನಾ ಸೋಂಕಿತರಿಗೆ. ಅದನ್ನು ಆ ಒಂದು ಕರೋನಾ ಸಮಯದಲ್ಲಿ ಆದಂತಹ ಅಕ್ರಮವನ್ನು ಬಯಲಿಗೆಳೆಯುವಂತಹ ವಿಚಾರದಲ್ಲಿ ತೇಜಸ್ವಿ ಸೂರ್ಯ ಪ್ರಮುಖವಾದಂಥ ಒಂದು ಪಾತ್ರವನ್ನು ವಹಿಸ್ತಾರೆ. ಅಂದರೆ ಅವರು ಯಾವುದೇ ಅಕ್ರಮ ನಡೆದಿದ್ದರೂ ಕೂಡ ಅದನ್ನು ಕಟುವಾಗಿ ಟೀಕಿಸುವಂಥ ಕೆಲಸವನ್ನು ತೇಜಸ್ವಿ ಸೂರ್ಯ ಮಾಡ್ತಾ ಬರ್ತಾರೆ. ಜೊತೆಗೆ ಹಿಂದುತ್ವ ಅಂತ ಬಂದಾಗ ಯಾರೇ ಹಿಂದುತ್ವದ ಹಿಂದುತ್ವದ ವಿರೋಧವಾಗಿ ಮಾತಾಡಿದರೂ ಕೂಡ ಅದನ್ನು ಟೀಕಿಸುವಂಥ ಕೆಲಸವನ್ನು, ಜೊತೆಗೆ ಹಿಂದುತ್ವವಾದಂತಹ ಒಂದು ಹಿಂದುತ್ವದ ಪರವಾಗಿ ಧ್ವನಿ ಎತ್ತುವಂಥ ಕೆಲಸವನ್ನು ತೇಜಸ್ವಿ ಸೂರ್ಯ ಮಾಡ್ತಾ ಬರ್ತಾ ಇದ್ದಾರೆ. ಸೊ ಇಂತಹ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಸಂಸದ ಇದೀಗ ಎರಡನೇ ಇನ್ನಿಂಗ್ಸನ್ನು ಆರಂಭ ಮಾಡಲಿಕ್ಕೆ ಮುಂದಾಗಿರುವಂಥದ್ದು. ಇದಕ್ಕೆ ಬೇಕಾದ ಸಿದ್ಧತೆಗಳನ್ನು ತೇಜಸ್ವಿ ಸೂರ್ಯ ಕುಟುಂಬಸ್ಥರಾಗಿರ್ಬೋದು, ಹಾಗೆಯೇ ಶಿವಶ್ರೀ ಸ್ಕಂದ ಪ್ರಸಾದ್ ಅವರ ಕುಟುಂಬಸ್ಥರು ಕೂಡ ಮಾಡ್ತಿದ್ದಾರೆ. ಸದ್ಯಕ್ಕೆ ಮೂಲಗಳ ಪ್ರಕಾರ ಮಾರ್ಚ್ ಅಂದರೆ ಮುಂದಿನ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ನಾಲ್ಕರಂದು ಅವರ ವಿವಾಹ ಬೆಂಗಳೂರಿನಲ್ಲೇ ನಡೆಯುತ್ತೆ ಅನ್ನುವಂಥ ಒಂದು ಮಾಹಿತಿಯೂ ಕೂಡ ಸಿಗ್ತಾ ಇದೆ. ಸೊ ಈ ಬಗ್ಗೆ ಸಂಸದ ತೇಜಸ್ವಿ ಸೂರ್ಯ ಎಲ್ಲೂ ಕೂಡ ಅಧಿಕೃತವಾಗಿ ಹೇಳಿಕೆಯನ್ನು ಕೊಟ್ಟಿಲ್ಲ. ಸೊ ಮೂಲಗಳ ಪ್ರಕಾರ ಹೌದು, ತೇಜಸ್ವಿ ಸೂರ್ಯ ಗೃಹಸ್ಥಾಶ್ರಮಕ್ಕೆ ಕಾಲು ಇಡ್ತಾರೆ ಅನ್ನುವಂಥ ಒಂದು ಮಾಹಿತಿ ಸಿಗ್ತಾ ಇದೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ ನಾನು ಭಾವಿಸ್ತೀನಿ. ನೀವಿನ್ನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂತಹ ಒಂದು ಬೆಲ್ ಐಕಾನನ್ನು ಒತ್ತಿ. ಧನ್ಯವಾದಗಳು.